ರಜನಿ ಕೃಷ್ಣ ಅಂತ, ನಾವು HD ಕೋಟೆಯಿಂದ ಬಂದಿರೋದು. ನಾವು ಪೂಜಾ ಸ್ವಯಂ ಸಿದ್ಧ ಮಹಿಳಾ ಸಂಘದಿಂದನೇ ಇದನ್ನು ನಡೆಸ್ತಾ ಇರೋದು. ಮತ್ತು ಆಮೇಲೆ ನಮಗೂ ಇದ್ರದ್ದು ಗೃಹಜ್ಯೋತಿ ಮತ್ತು ಇದೆಲ್ಲನೂ ನಮಗೂ ಗೃಹಲಕ್ಷ್ಮಿ ಹಣ ಎಲ್ಲ ಬರ್ತಾ ಇದೆ.
ಗೃಹಲಕ್ಷ್ಮಿ ಹಣ ಎಲ್ಲ ಬರ್ತಾ ಇದೆ.
ಅದು ಹಾಂ ಸರ್, ತೊಗೊಂಡಿದ್ದೀವಿ ಸರ್.
ಪ್ರತಿ ತಿಂಗಳು ತಗೊಂಡಿದ್ದೀರಾ?
ಅದರಿಂದ ತುಂಬ ಉಪಯೋಗ ಪಡ್ಕೊಂಡಿದ್ದೀವಿ. ಮತ್ತು ಉದ್ಯೋಗಿನಿಲೂ ನಾವು ನಮಗೆ ಸಾಲದ ಸೌಲಭ್ಯ ಸಿಕ್ಕು ಅದರಲ್ಲೂ ನಾವು ತಗೊಂಡು ಇಂಪ್ರೂವ್ ಮಾಡ್ಕೊಂಡಿದ್ದೀವಿ ಸರ್ ಬಿಸ್ನೆಸ್ನ.
ಓಕೆ ಓಕೆ ಅಂದರೆ ಈಗ ಗೃಹಲಕ್ಷ್ಮಿ ಹಣ ಏನು 2000 ಬರ್ತಾ ಇದೆ, ಆ 2000 ರೂಪಾಯಿನಲ್ಲಿ ಈ ಥರ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಆ್ಯಕ್ಚುಲಿ ನಿಮ್ಮ ಜೀವನ ನೀವು ಕಟ್ಕೊಂಡಿದ್ದೀರಾ, ಖುಷಿ ಇದೆ.
ಖಂಡಿತ ಹೌದು ಸರ್, ಹೌದು ಸರ್, ಹೌದು. ಹೆಣ್ಮಕ್ಳು ನಾವು ತುಂಬ ಸ್ವಂತವಾಗಿ ನಾವು ಏನು ಬೇಕು ತಗೋಬೋದು ಅನ್ನೋದನ್ನ ಇದರಿಂದ ನಾವು ಖಂಡಿತ ಯೂಸ್ ಮಾಡ್ಕೋತಾ ಇದ್ದೀವಿ ಸರ್.
ಈಗ ಗಂಡ ಕೇಳಿದ್ರೆ
ಓಕೆ, ಗಂಡನ ಕೇಳಂಗೆ
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಈಗ ನಾವೇ ಓನಾಗಿ ಎಲ್ಲ ಸಂಪಾದನೆ ಮಾಡ್ತಿರೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಸರ್, ಹೆಲ್ಪ್ ಆಗಿದೆ ಸರ್.
ಇಲ್ಲ. ಇದನ್ನ ಸ್ವಲ್ಪ ಇನ್ನೊಂಚೂರು ಜಾಸ್ತಿ ಮಾಡ್ಬೋದು ಅನ್ಸುತ್ತಾ ಗೃಹಲಕ್ಷ್ಮಿ ಹಣ? 2000 ರೂಪಾಯಿಂದ 3000 ರೂಪಾಯಿಗೆ, 4000 ರೂಪಾಯಿಗೆ
ಸರ್, ಅತಿ ಆಸೆ ಬೇಡ ಅನಿಸುತ್ತೆ ಸರ್ ನಮಗೂ. ಸಾಕು ಸರ್ ನಮಗೆ ಬರ್ತಾ ಇರೋದು ಸದ್ಯಕ್ಕೆ ಇವಾಗ.
ಫ್ರೀ ಬಸ್ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ, 2000 ಕೊಟ್ಟಿದ್ದಾರೆ.
ಹೌದು ಸರ್, ಹೌದು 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 ಸರ್.
ಸರ್ಕಾರ ಉತ್ತಮವಾಗಿ
ಅದು ಬೆಳೀಲಿ ಅಂತ ಆಸೆ ಪಡ್ತೀವಿ ಸರ್ ಇನ್ನೂ.
ಓಕೆ, ಏನು ಹೇಳ್ತಾರೆ?
ಸರ್ಕಾರ ಮಹಿಳೆಯರಿಗೆ ಉತ್ತಮವಾದಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಸರ್.
ಮಾಡ್ತಾರೆ.
ಇದ್ರ ಮೇಲೂ ಕೇಳಿದ್ರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ.
ಓಕೆ, ಕೇಳದೆ ಕೊಟ್ಟಿದ್ದಾರೆ.
ಕೇಳದೆ ಕೊಟ್ಟಿದ್ದಾರೆ, ನಾವು ಅದನ್ನು ಉಪಯೋಗಿಸ್ಕೊಳ್ಳೋಣ
ಇವೆಲ್ಲ ಸರಿ ಎಷ್ಟು ಸಾವಿರ ದುಡ್ಡು ಉಳ್ದಂಗಾಯ್ತು ನಿಮ್ಮ ಮನೆಗೆ
ಸರ್. ಈಗ ಹೆಚ್ಚು ಕಮ್ಮಿ ಒಂದು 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 48-50 ಸಾವಿರದವರೆಗೂ ಒಬ್ಬೊಬ್ರಿಗೆ ಶೇರ್ ಅಲ್ಲ ಸರ್, ಇಲ್ಲಿ ತನಕ ಗೃಹಲಕ್ಷ್ಮಿ ಹಣ ಇಲ್ಲಿವರೆಗೂ ಒಂದು 50,000 ಸೇರಿದೆ ಸರ್.
ವರ್ಷಕ್ಕೆ? ಇಲ್ಲಿವರೆಗೆ ಒಂದು 50,000 ಅಷ್ಟು ಬಂದಿದೆ.
ಅದರಲ್ಲಿ
ಏನೋ ಒಂದು ತಿಂಗಳು 2 ತಿಂಗಳು ಬರ್ದೇ ಇರ್ಬೋದು, ಮತ್ತೆ ಬಂದೇ ಬರುತ್ತೆ ಅದು ಅಲ್ವಾ?
ಅಲ್ಲಲ್ಲ ಸರ್, ಈಗ ಒಂದೆರಡು ತಿಂಗಳು ಹಾಕ್ಲಿಲ್ಲ ಅಂದ್ರೂ ಒಟ್ಟಿಗೆ 4,000 ಹಾಕ್ತಾರೆ. ಒಂದೊಂದು ಸರಿ ಒಟ್ಟಿಗೆ 3,000 4,000 ಹಾಕ್ಬಿಡ್ತಾರೆ ಸರ್. ಆ ಥರ ಯಾರಿಗೂ ಅನ್ಯಾಯ ಆಗಿಲ್ಲ. ಈಗ ಒಂದು 3 ತಿಂಗಳು ನಮಗೆ ಮೇಡಮ್ ಬಂದಿದ್ರು ಈಗಷ್ಟೇ, ಇವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮಿನಿಸ್ಟ್ರೇ ಬಂದಿದ್ರಲ್ಲ, ಲಕ್ಷ್ಮೀ ಮೇಡಮ್ ಅವರು ಇಲ್ಲಿಗ ಅದೇ ಹೇಳಿದ್ರು, ಒಂದು 3 ತಿಂಗಳು ದುಡ್ಡು ಹಾಕಿಲ್ಲಮ್ಮ, ನಾವು ಹಾಕ್ಸ್ಕೊಡ್ತೀವಿ ಕೇಳಿದ್ರು.
ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ರು, ಹೇಳಿದ್ಮೇಲೆ ಹಾಕ್ತಾರೆ ಬಿಡಿ, ಬಂದಿಲ್ಲ.
ಹಾಕ್ಕೊಡ್ತೀವಿ ಅಂದರು. ಅಯ್ಯೋ, ಅವ್ರು ಹಾಕ್ಕೊಡ್ಲಿಲ್ಲ ಅಂದ್ರು ನಾವೇನು ಕೇಳೋಕ್ಕಾಗುತ್ತೆ ಸರ್, ಅವ್ರಿಗೆ ಅವ್ರು ಹೇಳ್ಬಿಟ್ಟು ಹಾಕವ್ರೆ.
ನಾವು ಕೇಳದೆ ಕೊಟ್ಟಿದ್ದಾರೆ ಬಿಡಿ, ಇನ್ನು ಬಂದಿದ್ರ ಬೋನಸ್ ಅನ್ಕೊಳ್ಳೋಣ.
ಅದೇ ಹೇಳಿ ಕೇಳಿ ಕೇಳಿ ಇದು ಮಾಡ್ಕೋಬಾರ್ದು. ಸರ್ಕಾರ ನಮ್ಗೆ ಆದ್ಯತೆ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಒಳ್ಳೆಯ ಹೆಸರು ಮಾಡ್ಬೇಕು ಅಷ್ಟೇ ಸರ್. ಆಮೇಲೆ ಈಗ ಸ್ತ್ರೀ ಶಕ್ತಿ ಸಂಘಗಳು, ಹೌದು, ಈಗ ಎಲ್ಲ ಸ್ತ್ರೀ ಶಕ್ತಿ ಸಂಘಗಳು ಉತ್ತಮವಾಗಿ ನಡೀತಾ ಇದೆ.
ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀರಾ ಅಲ್ವಾ?
ಆದರೆ ಅವರು ಗೃಹಲಕ್ಷ್ಮಿ ಸಂಘ ಮಾಡಿ ಅಂತಾರೆ, ಗೃಹಲಕ್ಷ್ಮಿ ಸಂಘಗಳನ್ನ ಮಾಡಿ ಅಂತ ಇದ್ದಾರೆ.
ಗೃಹಲಕ್ಷ್ಮಿ ಸರ್,
ಅವರು ಬ್ಯಾಂಕ್ಗಳನ್ನ ಮಾಡಬೇಕು ಅಂತ ಭಾಳ ಉತ್ತಮವಾಗಿ ಆಲೋಚನೆಯನ್ನು ಮಾಡಿದ್ದಾರೆ. ಅದು ನಿಜವಾಗ್ಲೂ ಒಳ್ಳೆಯದು ಅನ್ಕೋತೀನಿ. ಶೇರ್ ಮಾಡಿ ಬ್ಯಾಂಕ್ ಮಾಡಿ ಅಂತ ಹೇಳಿ.
ಸೂಪರ್. ನಿಮ್ಮ ಸಂಘದ ಹೆಸರು?
ನಮ್ಮದು HD Kote taluk Streeshakti block society ಅಂದರೆ ನಮ್ಮದು ಒಂದು ಒಕ್ಕೂಟ.
ಒಕ್ಕೂಟ.
ಆ ಒಕ್ಕೂಟದ ಮುಖಾಂತರ ನಾವು 11 ಜನ ಇದ್ದೀವಿ ಸರ್.
ಒಕ್ಕೂಟದಲ್ಲಿ ಎಷ್ಟು ಜನ ಇದ್ದೀರಾ ನೀವೆಲ್ಲ? 11 ಜನ ಕೂಡ 2,000 ರೂಪಾಯಿನ ಶೇರ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ.
ಹೌದೌದು, ಶೇರ್ ಮಾಡ್ಕೊಂಡು ಇದೆಲ್ಲ ಮಾಡಿರೋದು ನಾವು.
ಒಳ್ಳೆ ತಿಂಗಳಿಗೆ ಒಂದಷ್ಟು ಇನ್ಕಮ್ ಬರ್ತಾ ಇದೆಯಾ?
ಓಕೆ ಸರ್, ಬರುತ್ತೆ ಬರುತ್ತೆ ಬರುತ್ತೆ.
ಮಾಡ್ತಾ ಇದ್ದೀರಾ. ಯಾವ ರೀತಿ ಸಹಕಾರ ಸಿಗ್ತದೆ?
ನನ್ನ ಹೆಸರು ಶೈಲಾ ಸುಧಾಮಣಿ ಅಂತ. ನಾನು HD ಕೋಟೆ ತಾಲೂಕು ಸ್ತ್ರೀಶಕ್ತಿ ಒಕ್ಕೂಟದಲ್ಲಿ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ಜಿಲ್ಲಾ ಸ್ತ್ರೀಶಕ್ತಿ ಒಕ್ಕೂಟದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮಲ್ಲಿ 11 ಜನ ಕಾರ್ಯಕಾರಿ ಸಮಿತಿ ಇದ್ದಾರೆ. ಆ ಸಮಿತಿಯವರೇ ಇದು ಒಂದಿಬ್ಬರು 3 ಜನ ಈ ಬುಟ್ಟಿನ ಎಣಿತಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಎಲ್ಲ ಶೇರ್ ಮಾಡಿಕೊಂಡು ಗೃಹಲಕ್ಷ್ಮಿ ಹಣದಲ್ಲಿ ಬಂದಂಥದನ್ನು ಕೂಡಿಟ್ಕೊಂಡು ನಾವು ಬಂಡವಾಳ ಹಾಕ್ಕೊಂಡು ಇದನ್ನೆಲ್ಲ ಇದು ಯಾಕಂದರೆ ದಸರಾದಲ್ಲಿ ಸ್ಟಾಲ್ ಇಡಿ ಮಹಿಳಾ ದಸರಾದಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಓ ಹೇಳಿ.
ಹಾಗಾಗಿ ನಾವು ಏನು ಇಡಬೇಕು, ನಾವೇ ಕೈಯಲ್ಲಿ ತಯಾರಿಸಿರೋಂಥದ್ದನ್ನು ಇಟ್ಟರೆ ಒಳ್ಳೇದು ಅಂದ್ಬಿಟ್ಟು ಇಟ್ಟಿದ್ದೀವಿ.
ಹ್ಞೂ
ಇವತ್ತು ವ್ಯಾಪಾರ ಆಗದೆ ಇರ್ಬೋದು, ಖಂಡಿತ ನಾಳೆ ವ್ಯಾಪಾರ ಆಗುತ್ತೆ. ಯಾಕಂದರೆ ಇದು
ಆದರೂ ನಿಮ್ಮ ಟ್ಯಾಲೆಂಟ್ ಎಕ್ಸಿಬಿಟ್ ಮಾಡ್ತಾ ಇದ್ರಲ್ವಾ?
ಪ್ಲಾಸ್ಟಿಕ್ ಬಳಕೆನ ನಿಷೇಧ ಮಾಡೋದ್ರಿಂದ ಸರ್ ಇದು ಹಾಲು ತರೋಕೋ ತರಕಾರಿ ತರೋಕೋ ಎಲ್ಲ ಚೆನ್ನಾಗಿರುತ್ತೆ.
ಕರೆಕ್ಟ್. ಇಲ್ಲ, ಮೊದಲೆಲ್ಲ ಬರ್ತಾ ಇತ್ತು ತುಂಬ ಗಟ್ಟಿ, ಇದು 10-20 ವರ್ಷ ತನಕ ಬರ್ತಾ ಇತ್ತು.
ಅದು ಬರ್ತಿತ್ತು ಆವಾಗ. ಈಗೆಲ್ಲ ಟ್ರೆಂಡ್ ಬೇರೆ ಆಗಿದೆ ಅಲ್ವ ಸರ್. ಇವಾಗೆಲ್ಲ ಪ್ಲಾಸ್ಟಿಕ್ಕು ಅಂದರೆ ಪ್ಲಾಸ್ಟಿಕಲ್ಲಿ ಏನೆಲ್ಲ ಆರೋಗ್ಯಗಳಿಲ್ಲ ಅಂತ ಗೊತ್ತಿದ್ರು ಅದನ್ನೇ ಉಪಯೋಗಿಸ್ತಾರೆ.
ಪೇಪರ್ ಆಮೇಲೆ
ಬಟ್ ಇವಾಗ ಇದನ್ನು ಉಪಯೋಗಿಸೋದ್ರಿಂದ ಒಂದು 10 ವರ್ಷದವರೆಗೆ ಏನು ಅಳ್ಳಾಡಲ್ಲ ಇದು, ಅಷ್ಟು ಕ್ವಾಲಿಟಿಯಾಗಿ ಇದನ್ನು ಹಾಕಿರೋದು ನಮ್ಮ.
ಅಲ್ಲ, ಈಗಲೂ ಹಳ್ಳಿಗಳ ಕಡೆ ಈ ಥರ ಬ್ಯಾಗ್ಗಳು ಇದೆಯಲ್ಲ?
ಹೌದೌದು.
ಜಾಸ್ತಿ ಉಪಯೋಗಿಸೋದು ಹಳ್ಳಿಗಳಲ್ಲಿ.
ಈಗ ಹಾಸ್ಪಿಟ್ಲ್ಗಳಿಗೆಲ್ಲ ನೋಡಿ ಎಷ್ಟು ನೀಟಾಗಿ ಊಟ ತಗೊಂಡು ಹೋಗ್ತಾರೆ,
ಕರೆಕ್ಟ್,
ಸ್ಕೂಲ್
ಚೆಲ್ಲಲ್ಲ.
ಗಾಳಿ ಆಡುತ್ತೆ.
ಈ ಬೇರೆ ಬ್ಯಾಗ್ಗಳೆಲ್ಲ ನೋಡಿ ಸಾಂಬಾರು ಚೆಲ್ಲೋಗುತ್ತೆ, ಅದು ಚೆಲ್ಲೋಗುತ್ತೆ, ಇದು ನೀಟಾಗಿ ಕೂರುತ್ತೆ.
ಈ ಕೂಲಿ ಕೆಲ್ಸಕ್ಕೆ
ಓಕೆ ಓಕೆ.
ಅದಕ್ಕೋಸ್ಕರ ನಮಗೆ
ಹೋಗೋರೆಲ್ಲ ತುಂಬ
ಅಲ್ಲ, ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಹೆಂಗೆ?
ಅದನ್ನೇ ಸರ್, ನಾವು ಈಗ ಒಂದು 10-11 ಜನ ಇದ್ದೀವಲ್ಲ, 11 ಜನನೂ ನಾವೆಲ್ಲ ಶೇರ್ ಮಾಡ್ಕೊಂಡು ಮಾಡಿರೋದು.
ಓಕೆ, ಯಾವ ದುಡ್ಡು ಅದು?
ಅದೇ ಗೃಹಲಕ್ಷ್ಮಿ ದುಡ್ಡಲ್ಲೇ.
2-2 ಸಾವಿರ ರೂಪಾಯಿ 11 ಜನಕ್ಕೂ.
ಹಾಂ, 2-2 ಸಾವಿರ ರೂಪಾಯಿ 11 ಜನನೂ ಬತ್ತಲ್ಲ.
ಇದೆಲ್ಲ
ಇದು ಎಲ್ಲ ಹೌದು ಸರ್, ಇದುವೇ ನಮ್ಮದು.
ಇದು ನಮ್ಮ ಸಂಘದವರೇ ತಯಾರಿಸಿರೋದು.
ನಮಸ್ಕಾರ, ನನ್ನ ಹೆಸರು ರಜನಿ ಕೃಷ್ಣ ಅಂತ, ನಾನು HD ಕೋಟೆಯಿಂದ ಬಂದಿರೋದು.
ಏನು ಹೆಸರು?
ದಯವಿಟ್ಟು ನಮ್ಮ ಸಭಾ ಕಾರ್ಯಕ್ರಮ ಇನ್ನೂ ಇದೆ. ನಮ್ಮ ಎಲ್ಲ ಮಹಿಳಾ ಮಣಿಯರು ನಿಮ್ಮ ಸಹಕಾರವನ್ನ ನೀಡಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. ಪುಟ್ಟು ಕಂದಮ್ಮ ಕೂಚಿಪುಡಿ ನೃತ್ಯ ಮಾಡಲಿಕ್ಕೆ ಬೆಳಗ್ಗಿನಿಂದ.
ಇದು wrightnews.